Doctor MV Bhaskar, founder and managing director, Adhventha Hospital, excellence in innovations of interventional radiology. Doctor MV Bhaskar interventional radiology ಫೀಲ್ಡ್ನಲ್ಲಿ ಇವರದ್ದು ಅತಿ ದೊಡ್ಡ ಹೆಸರು. ಗಂಭೀರವಾದ ರೋಗಗಳಿಗೆ ಸರಳವಾದ ವಿಧಾನದಲ್ಲಿ ಕಡಿಮೆ ಅವಧಿಯಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿಯ ಮೂಲಕ ಪರಿಣಾಮಕಾರಿ ಚಿಕಿತ್ಸೆ ನೀಡೋ ಕನಸನ್ನ ಕಂಡಿದ್ದವರು ಡಾಕ್ಟರ್ ಭಾಸ್ಕರ್ MV. ಸದ್ಯ ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ನೀಡೋ ಕೆಲಸವನ್ನ ಇವರ ಅಧ್ವೆಂತ ಹಾಸ್ಪಿಟಲ್ ಮಾಡ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಬ್ರ್ಯಾಂಚ್ ಅಂದರೆ ಇಂಟರ್ವೆನ್ಷನಲ್ ರೇಡಿಯಾಲಜಿ ಅಂತ ಏನಿದೆ, ಅದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಅಂದರೆ ಎಲ್ಲರಿಗೂ ತಿಳುವಳಿಕೆಯನ್ನು ಕೊಡಬೇಕು ಅಂತ ಬಹಳ ಆಸೆ ಇದೆ. ಏನಪ್ಪ ಇದು, ದುಬೈ ಎಷ್ಟು ಅಡ್ವಾನ್ಸ್ಡ್ ಆಗಿದೆ, ಎಷ್ಟು ಅಮೇಝಿಂಗ್ ಸಿಟಿ ಆಗಿದೆ, ಅದೇ ಥರ ಅಮೇಝಿಂಗ್ ಟೆಕ್ನಾಲಜಿಯನ್ನು ಇಂಟರ್ವೆನ್ಷನಲ್ ರೇಡಿಯಾಲಜಿ ಅಂತ ಒಂದು, it is the best and most advanced technologically branch of medicine ಅಂತಲೇ ಹೇಳ್ಬೋದು. ಇದರಲ್ಲಿ ಏನಪ್ಪ ಅಂದರೆ ಸುಮಾರು 100ರಷ್ಟು, 100 ನಂಬರ್ ಅಂದರೆ 100 ಪ್ರೊಸೀಜರ್ಸ್ ಅಂದರೆ ಸರ್ಜರಿ ಇಲ್ಲದೇ ನಾವು ಕ್ಯೂರ್ ಮಾಡ್ಬೋದು. ಏನಪ್ಪ ಇದು ಸರ್ಜರಿನೇ ಇಲ್ಲದೇ ಕ್ಯೂರ್ ಮಾಡೋದು? ಫಾರ್ ಎಕ್ಸಾಂಪಲ್, ಬ್ರೈನಲ್ಲಿ ಅನ್ಯೂರಿಸಮ್ ಅಂತ ಅಂದರೆ ಯಾವುದೇ ಒಂದು ರಕ್ತನಾಳ ದಪ್ಪ ಆಗಿ ಒಡ್ಕೊಂಡು ಇರೋವಂಥದ್ದನ್ನು ಓಪನ್ ಮಾಡಿ ಅದನ್ನ ಕ್ಲಿಪ್ ಮಾಡಿ ಆ ಥರ ಮಾಡ್ತಾಯಿದ್ರು ಆಧುನಿಕ ಇದರಲ್ಲಿ. ಬಟ್ ಲೇಟೆಸ್ಟ್ ಅಂದರೆ ಇಂಟರ್ವೆನ್ಷನಲ್ ರೇಡಿಯಾಲಜಿ. ಇದರಿಂದ ಇಂಟರ್ವೆನ್ಷನ್ ಮಾಡಿ ಅಂದರೆ ಒಂದು ಸ್ಕಿನ್ನಲ್ಲಿ ಹೆಂಗೆ ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಾರೆ ಅದೇ ರೀತಿ ಅದನ್ನು ಮೆದುಳು ಅಂದರೆ what ever ಬ್ರೈನ್ನ ಸ್ಕಲ್ನ ಹೊಡಿದಿರನೆ ಪರ್ಕ್ಯುಟೇನಿಯಸ್ಲಿ ಹೋಗಿ ಅದನ್ನ ಕ್ಯೂರ್ ಮಾಡ್ಬೋದು. That is one example. ಇದೇ ರೀತಿ ಹೆಡ್ ಟು ಟೋ ಬಾಡಿಯಲ್ಲಿ ಎಲ್ಲ ರೀತಿಯಾದ ಹಾರ್ಟ್ ಒಂದು ಬಿಟ್ಟು ಎಲ್ಲ ರೀತಿಯಾದ ರಕ್ತನಾಳಗಳಲ್ಲಿ ಏನೇ ತೊಂದರೆ ಇದ್ರೂ ಕ್ಯೂರ್ ಮಾಡುವಂಥ ಸಾಮರ್ಥ್ಯವನ್ನು ಇಂಟರ್ವೆನ್ಷನಲ್ ರೇಡಿಯಾಲಜಿನ ಹೊಂದಿರುತ್ತೆ. ಅಂದರೆ ಏನಪ್ಪ ಇದು, ಇದೆ ಅಂತ ಡಾಕ್ಟ್ರು ಹೊಸದಾಗಿ ಯಾವುದೋ ಟೆಕ್ನಾಲಜಿ ಇದು ಇದೆ, ಆದರೆ ಜನರಿಗೆ ತಿಳ್ಕೊಬೇಕಾಗಿದೆ, ತಿಳುವಳಿಕೆ ಬೇಕಾಗಿದೆ. ಎಷ್ಟೊಂದು ಈಗ ಲಿವರಲ್ಲಿ ಆಬ್ಸೆಸ್ ಅಂದರೆ ಕ್ಯೂ ಕಟ್ಟಿರುತ್ತೆ. ಮುಂಚೆ ಏನಂದರೆ ಹೊಟ್ಟೆನ ಕೊಯ್ದು ಆ ಕ್ಯೂನ ತೆಗಿತಾಯಿದ್ರು. ಈಗ ಆ ರೀತಿ ಅಲ್ಲ, ಸ್ಕ್ಯಾನ್ ಮುಖಾಂತರನೇ ನಾವು ಏನೂ ಕಟ್ ಮಾಡ್ದಂಗೆ ಹೋಗಿ ಆ ಕ್ಯೂಗೆ ಒಂದು ಟ್ಯೂಬ್ ಅಂದರೆ ಕೆಥೆಟರ್ನ ಇಟ್ಟು ಆ ಎಲ್ಲ ಕ್ಯೂನು ಹೊರಗೆ ತೆಗಿತೀವಿ. ಗಾಯ ಇಲ್ಲ, ಸಮಯ ಭಾಳ ಕಮ್ಮಿ, ಮೇಜರ್ ಅನಸ್ಥೀಸಿಯಾ ಇಲ್ಲ, ಪೇಷಂಟ್ ರಿಕವರಿನೂ ಸೂಪರ್ ಫಾಸ್ಟಾಗಿ ಆಗ್ತಾರೆ. ಆಮೇಲೆ ದುಡ್ಡು ಕೂಡ ಉಳೀತದೆ.
ಪೇಷಂಟಿಗೆ ನೋವು ಕೂಡ ತುಂಬ ಮಿನಿಮಲ್ ಆಗಿರುತ್ತೆ. ಇದು ಎಲ್ಲನೂ ಇಂಟರ್ವೆನ್ಷನಲ್ ರೇಡಿಯಾಲಜಿ ಅಂತ ಇದನ್ನು ನಮ್ಮ ಆಸ್ಪತ್ರೆ ಅಧ್ವೆಂತ ಆಸ್ಪತ್ರೆಯಲ್ಲಿ ಹೆಡ್ ಟು ಟೋ ಎಲ್ಲ ಇಂಟರ್ವೆನ್ಷನ್ ಸೌಲಭ್ಯಗಳು ಇದೆ. ಅದಕ್ಕೆ ಒಂದು ಮಾದರಿಯಾದ ಆಸ್ಪತ್ರೆ. ಇದರಿಂದ ಜನರು ಬರ್ತಾ ಇದ್ದಾರೆ, ತುಂಬ ಜನಕ್ಕೆ ಒಳ್ಳೆಯದಾಗ್ತಾಯಿದೆ. ಬೆಸ್ಟ್ ಟ್ರೀಟ್ಮೆಂಟ್ನ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಇದಕ್ಕೆ ಗುರುತಿಸಿ ನಮಗೆ ನ್ಯೂಸ್ ಫಸ್ಟ್ ಚಾನೆಲ್ ಅವರು ಗುರುತಿಸಿರೋದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ನಾನು ಇದನ್ನು ಎಲ್ಲರಿಗೂ ತಿಳುವಳಿಕೆನ ಕೊಡೋಕ್ಕೆ ಇಷ್ಟಪಡ್ತೀನಿ. ಇಂಟರ್ನ್ಯಾಷನಲ್ ರೇಡಿಯಾಲಜಿ ಸರ್ಜರಿ ಇಲ್ಲದೇ ಸರ್ಜರಿಯಲ್ಲಿ ಯಶಸ್ವಿಯಾಗಿ ಪೇಷಂಟ್ನ ಕ್ಯೂರ್ ಮಾಡ್ತಕ್ಕಂಥ ಸಾಮರ್ಥ್ಯ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈ ದುಬೈಯಲ್ಲಿ ಖುಷಿ ಆಗ್ತಾ ಇದೆ.